ತುಂಬ ವಾಮಿಟ್ ಮಾಡ್ಕೊತಾ ಇದೆ, ಹಾಲು ಕೊಟ್ಟರೆ ಏನು ಕಕ್ಕಳುತ್ತೆ ಅಂತಂದರೆ ಮಗು ಒಂದು 5 ಮಂತ್ವರೆಗೂ ಜಾಸ್ತಿ ಏನಾದರೂ ತುಂಬ ವಾಮಿಟ್ ಆದರೆ ತೇಗ್ಸಿದ್ರು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಒಬ್ಬರು ಕಮೆಂಟ್ ಮಾಡಿದ್ರಿ, ನನ್ನ ಮಗು ತುಂಬ ವಾಮಿಟ್ ಮಾಡ್ಕೊತಾ ಇದೆ, ಹಾಲು ಕೊಟ್ಟರೆ ಏನು ಮಾಡಬೇಕು ಟಿಪ್ಸ್ ಹೇಳಿ ಅಂತ ಹೇಳಿದ್ರಿ. ಸೊ ಹಂಗಾಗಿ ಅವ್ರಿಗೋಸ್ಕರ ಈ ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸ್ದಾಗಿ ನೋಡುವವರು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೇನಾದರೂ ಡೌಟ್ ಇದ್ದರೆ ನನ್ನ ಹಳೆ ವೀಡಿಯೋಸ್ಗಳು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಡೌಟನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದೇ ಯಾಕೆ ಮಕ್ಕಳು ವಾಮಿಟ್ ಮಾಡ್ಕೊತವೆ ಹಾಲು ಕುಡಿದ್ಮೇಲೆ ಅಂತಂದರೆ, ನೀವು ಹಾಲು ಕುಡ್ದಾದ್ಮೇಲೆ ಮಕ್ಕಳಿಗೆ ಬೆನ್ನಿಗೆ ಹಿಂಗೆ ಈ ಥರ ಸೌರಿದ್ರೆ ತೇಗುತ್ತೆ, ತೇಗಿದಾಗ ಸ್ವಲ್ಪ ಕಕ್ಕಳೋದು ಕಡಿಮೆ ಮಾಡುತ್ತೆ. ಸೊ ಹಂಗಾಗಿ ನೀವು ಸ್ವಲ್ಪ ತೇಗಿಸಿದ್ರೂ ತುಂಬ ಕಕ್ಕಳುತ್ತೆ ಅಂತಂದರೆ ಮಗು ಒಂದು 5 ಮಂತ್ವರೆಗೂ ಕಕ್ಕಳುತ್ತೆ, ಅದೇನು ತೊಂದರೆ ಇಲ್ಲ. 5 ಮಂತ್ ಆದಮೇಲೆ ಆದ್ರೂ ಯಾವಾಗೋ ಒಂದು ಸರಿ ಕಕ್ಕಳುತ್ತೆ, ಜಾಸ್ತಿ ಕಕ್ಕಳಲ್ಲ. ಅಂದರೆ ಅದೇ ವಾಮಿಟ್ ಅಂತ ಹೇಳ್ತಾರೆ. ಅದಕ್ಕೆ ಅಕಸ್ಮಾತ್ ಜಾಸ್ತಿ ಏನಾದರೂ ತುಂಬ ವಾಮಿಟ್ ಆದರೆ ತೇಗ್ಸಿದ್ರೂ, ಆಮೇಲೆ ಹಾಲು ಕುಡಿದು ಮರುಕ್ಷಣ ಇದು ಕಕ್ಕಂತಲೇ ಇದ್ರೂ ನೀವು ಒಂದ್ಸರಿ ಡಾಕ್ಟ್ರ್ ಹತ್ರ ವಿಸಿಟ್ ಮಾಡಿ, ಡಾಕ್ಟ್ರ್ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ. ಆಮೇಲೆ ಚಿಕ್ಕ ಪಾಪುಗಳು ಒಂದು 5 ಮಂತ್ವರೆಗೂ ಕಕ್ಕಳುತ್ತೆ, ಅದು ಕಾಮನ್ನು. ಯಾಕಂದರೆ ಅದು ಅವ್ರ ಬಾಡೀಲಿ ಇವಾಗ ಬೆಳವಣಿಗೆ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಆ ಥರ ವಾಮಿಟ್ ಮಾಡ್ಕೊಳ್ಳುತ್ತೆ, ಸ್ವಲ್ಪ ಸ್ವಲ್ಪ ಕಕ್ಕಳೋದು ಆ ಥರ ಮಾಡುತ್ತೆ. ಇದ್ರ ಬಗ್ಗೆ ನಾನು ಆಗಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಬಟ್ ನೀವು ಚೆಕ್ ಮಾಡಿಲ್ಲ, ಆದರೂ ನೋಡಿ ಅಂತ ಹೇಳಿದ್ದೆ, ನೀವು ನೋಡ್ಕೊಂಡಿಲ್ಲ ಅನಿಸುತ್ತೆ. ಸೊ ಹಂಗಾಗಿ ನಾನು ಮತ್ತೆ ವಿಡಿಯೋ ಮಾಡಿದೆ, ನಿಮಗೆ ಡೌಟ್ ಕ್ಲಿಯರ್ ಆಯಿತು ಅಂತ ಅನಿಸುತ್ತೆ. ಆಮೇಲೆ ಯಾಕೆ ಮಕ್ಕಳು ಕಕ್ಕಳುತ್ತೆ ಅಂತಂದರೆ, ಅದೇ ಹೇಳಿದ್ನಲ್ವ, ಅವರು ಬೆಳವಣಿಗೆಯಲ್ಲಿ ಆ ಥರ ಕಾಮನ್, ಅದು ಏನು ಸೀರಿಯಸ್ ಆಗೋದು ಏನೂ ಇಲ್ಲ. ಜಾಸ್ತಿ ಆದರೆ ಆ ಥರ ಡಾಕ್ಟ್ರ್ ಹತ್ರ ಹೋಗಿ, ಇವಾಗ ಹಳೆಯ ಯಾರಾದರೂ ಅಜ್ಜಿಗಳು ಆ ಥರ ಇದ್ದರೆ, ಹಳೆ ಕಾಲದಲ್ಲೆಲ್ಲರಿದ್ದರೆ ಅವರು ಹೇಳ್ತಾರೆ, ಕಕ್ಕಿದ ಮಕ್ಕಳು ದಕ್ಕಿದಂಗೆ ಅಂತ ಹೇಳ್ತಾರೆ, ಗೊತ್ತಾಯ್ತಾ? ಅಂದರೆ ಕಕ್ತಾ ಇದ್ದಾರೆ ಅಂತಂದರೆ ಇನ್ನೂ ಚೆನ್ನಾಗಿ ಬೆಳೀತಾರೆ ಅಂತ ಅರ್ಥ, ಆರೋಗ್ಯವಾಗಿ ಇರ್ತಾರೆ, ಚೆನ್ನಾಗಿ ಆರೋಗ್ಯವಾಗಿದ್ದಾರೆ ಅಂತಲೇ ಅರ್ಥ. ಸೊ ಹಾಗಾಗಿ ನೀವೇನು ವರಿ ಮಾಡ್ಕೋಬೇಡಿ. ತುಂಬ ಜಾಸ್ತಿ ವಾಮಿಟ್ ಆಯ್ತಂದರೆ ಮಾತ್ರ ಒಂದ್ಸರಿ ನಿಮ್ಮ ಎಲ್ಲಿ ನೀವು ಡಾಕ್ಟ್ರ್ ಹತ್ರ ತೋರಿಸಿರ್ತೀರ ಅಲ್ಲಿ ಹೋಗಿ ನೀವು ತೋರಿಸ್ಬೋದು, ಮಗು ಈ ಥರ ಕಕ್ಕಂತ ಇದೆ, ಏನು ಮಾಡಬೇಕು, ವಾಮಿಟ್ ತುಂಬ ಜಾಸ್ತಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅವರು ಅದಕ್ಕೆ ಏನಾದರೂ ಕೊಡ್ತಾರೆ. ಬಟ್ ನಾನು ನನ್ನ ಮಕ್ಕಳಿಗೇನು ನನಗೆ ಆ ಥರ ಏನು ಆಗಲಿಲ್ಲ. ಯಾಕಂದರೆ ಸ್ವಲ್ಪನೇ ಅವರು ಹಾಲು ಕುಡ್ದಾದ್ಮೇಲೆ ನಾನು ತೇಗ್ಸ್ಬಿಡ್ತಿದ್ದೆ, ತೇಗ್ಸೋವರೆಗೂ ನಾನು ಬಿಡ್ತಾ ಇರಲಿಲ್ಲ. ಎಷ್ಟು ಒಂದು 10 ನಿಮಿಷ ಆಗಲಿ 15 ನಿಮಿಷ ಆಗಲಿ ತೇಗೋವರೆಗೂ ಬಿಡ್ತಾ ಇಲ್ಲ, ತೇಗಿಸ್ತಾ ಇದೆ ಚೆನ್ನಾಗಿ. ನೀವು ತೊಡೆ ಮೇಲೆ ಕೂಂದ್ರಿಸ್ಕೊಂಡು ಈ ಥರ ತೇಗಿಸ್ಬೋದು, ಇಲ್ಲಾಂದರೆ ಬೆನ್ನಿನ ಮೇಲೆ ಹಿಂಗೆ ಮಗು ಹಿಂಗೆ ಮಲಗಿಸ್ಕೊಂಡು ಬೆನ್ನು ಹಿಂಗೆ ಸವರಿದ್ರೆ ತೇಗ್ತವೆ ಚೆನ್ನಾಗಿ. ಆ ಥರ ಮಾಡಿ ಮಗು ತೇಗುತ್ತೆ. ಆವಾಗ ಸ್ವಲ್ಪ ಕಕ್ಕಳೋದನ್ನು ಕಡಿಮೆ ಆಗುತ್ತೆ, ಆರೋಗ್ಯವಾಗಿರ್ತಾರೆ ಮಕ್ಕಳು. 3 ಮಂತ್ವರೆಗೂ ಒಂದು ಎರಡೆರಡು ಅವರಿಗೆ ಹಾಲು ಕೊಟ್ಟಾಗ ಮರೆಯೋಕ್ಕೆ ಹೋಗ್ಬೇಡಿ ತೇಗ್ಸೋದನ್ನು. ತೇಗಿಸಿ, ಡಾಕ್ಟ್ರೂ ಇದೇ ಹೇಳೋದು, ಚೆನ್ನಾಗಿ ತೇಗಿಸಿ ಅಂತ ಹೇಳ್ತಾರೆ. ತೇಗಿಸಿ. ತೇಗ್ಸೋದು ಯಾವ ಥರ ಅಂತಂದೇಳಿ ನಾನು ಹಳೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಆಮೇಲೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ವಾರ ಆಯಿತು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಸೊ ಹಂಗಾಗಿ ಸ್ವಲ್ಪ ಬೇಜಾರು, ಯಾಕಂದ್ರೆ ಮಕ್ಕಳು ನೋಡ್ಕೋಬೇಕಾ, ಕೆಲಸ ಮಾಡಬೇಕಾ ಅಂತಂದೇಳಿ. ಆ ಮಧ್ಯೆ ವೀಡಿಯೋ ಬೇರೆ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಲೇಟ್ ಮಾಡ್ತಾಯಿದ್ದೀನಿ. ಯಾರು ಬೇಜಾರಾಗಬೇಡಿ. ಆದಷ್ಟು ಫ್ರೀ ಟೈಮಲ್ಲಿ ನಾನು ವೀಡಿಯೋ ಮಾಡ್ತೀನಿ. ಓಕೆ, thanks for watching, ಧನ್ಯವಾದಗಳು. ಕಕ್ತಾ ಇದ್ದಾರೆ, ವಾಮಿಟ್ ಮಾಡ್ಕೊತಾ ಇದ್ದಾರೆ ಅಂದರೆ ಅದೇನು ತೊಂದರೆ ಇಲ್ಲ, ಏನು ವರಿ ಆಗಬೇಡಿ. ತಾಯಂದಿರಿಗೆ ಅದೊಂದಿರುತ್ತೆ, ಅಯ್ಯೋ ನಾನು ಹಾಲು ಕೊಟ್ಟಿದ್ದೆಲ್ಲ ಮಗು ಕಕ್ಕಂತ ಇದೆ, ಇನ್ನೇ ಏನು ದಪ್ಪ ಆಗ್ತಾನೆ, ಹಿಂಗೆ ಸಣ್ಣಗಿರ್ತಾರೆ ಅಂತಂದೇಳಿ ಅನ್ಕೊತೀರ. ಬಟ್ ಆ ಥರ ಏನೂ ಇಲ್ಲ, ಅವರು ಬೆಳವಣಿಗೆಗೋಸ್ಕರ ಆ ಥರ ಕಕ್ಕಳುತ್ತೆ, ಆ ಥರ ಏನು ತೊಂದರೆ ಇಲ್ಲ. ಕಕ್ಕಿದ ಮಕ್ಕಳು ದಕ್ಕಿದ್ದಂಗೆ ಅಂತಲೇ ಹೇಳ್ತಾರೆ, ಯಾರು ಕೇಳಿದ್ರು ಅದೇ ಹೇಳ್ತಾರೆ, ಏನಾಗಲ್ಲ ಏನಾಗಲ್ಲ ಅಂತಲೇ ಹೇಳ್ತಾರೆ. So okay, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.